ಎಲ್ಲ ಅಂಗಡಿ ಮುಂದೆ ಬೈಕ್ಗಳು ನಿಂತಿರ್ತವೆ. ಯಾವತ್ತನ ಬೈಕ್ಗಳು ಎತ್ತಿದಾರಾ, ಕಾರ್ ಎತ್ತಿದಾರಾ? ಬಸ್ ಸ್ಟ್ಯಾಂಡ್ ಹತ್ರ, ಹೋಟ್ಲ್ ಹತ್ರ ಸಾವಿರ ಬೈಕ್ ಇರ್ತವೆ, ಕಾರ್ ಇರ್ತವೆ, ಎತ್ತಿದಾರೆ ಯಾರಿಗನ? ಯಾಕೆ ಅದಕ್ಕೆ ಮಾತಾಡೋಕೆ ದಮ್ಮಿಲ್ವ ಯಾರಿಗೂ? ಸೊ ಇದೇನಾಗಿದೆ ಅಂದರೆ ಮಾಫಿಯಾ ಇದೆ, ಇದರಿಂದ ದೊಡ್ಡ ಮಾಫಿಯಾನೇ ಇರುತ್ತೆ. ಅದನ್ನ ಮಾಫಿಯಾನ ಅಲ್ಲಾಡ್ಸೋಕೆ ಅವ್ರ ಕೈಲಿ ಆಗಲ್ಲ. ಇದು ಬಡ ಸಾಮಾನ್ಯರು, ಇಲ್ಲಿರೋರು ಯಾರು ಶ್ರೀಮಂತರಲ್ಲ, ಇಲ್ಲಿನೋ ಎಲ್ಲ ಅಂಗಡಿಗಳವರು ಬಡವ್ರೆ. ಅವ್ರೇನೋ ಹೊಟ್ಟೆ ಪಾಡ್ಕ ಅವ್ರೇನು ಕಳ್ತನ ಮಾಡ್ತಾಯಿಲ್ಲ, ರಾಬ್ರಿ ಮಾಡ್ತಾ ಇಲ್ವಲ್ಲ, ಹೊಟ್ಟೆ ಪಾಡೇನೋ ದುಡಿಮೆ ಮಾಡ್ತಿದಾರಲ್ಲ. ಸೊ ಅದಕ್ಕೆ ತಡೆ ಹಾಕೋದಂತ ಏನಾಗಿದೆ, ಅದಕ್ಕೆ ಅವ್ರು
ಮಾರ್ಕೆಟಿನಲ್ಲಿ ಅಂಗಡಿಗಳು ಎತ್ತಿಸ್ತಾ ಇದ್ದಾರೆ. ರಾಘವೇಂದ್ರ ಭವನ ಸರ್ಕಲಿಂದ ಕೆಳಗಡೆ ಸರ್ಕಲ್ವರೆಗೂ ಮಾತ್ರ ರೋಡ್ ಸೈಡ್ ಅಂಗಡಿಗಳು ಎತ್ತಿಸ್ರಿ ಅಂದ್ಬಿಟ್ಟು ಹೇಳಿರೋದು. ನೋಡಿದ್ರೆ ಇಲ್ಲಿ ಪೊಲೀಸವರು, ತಹಸೀಲ್ದಾರ್ಗಳೆಲ್ಲನೂ ಸರ್ಕಲ್ ಅಂಗಡಿ ಎತ್ತಿಸ್ರಿ, ನಿಮ್ಮಿಂದ ಟ್ರಾಫಿಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಧ್ವನಿ ಎತ್ತುತ್ತಾರೆ. ಸಾಮಾನ್ಯ ಜನರೇನಾದರೂ ಧ್ವನಿ ಎತ್ತಿದ್ರೆ ನೀವು ಸುಮ್ಮನೆ ಆಗಬೇಕಾಗುತ್ತೆ. ಈಗ ಯಾರು ಮಾತಾಡ್ತಾ ಇಲ್ಲ ಅಂದ್ಕೊಂಡಿದ್ದೀರಾ, ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡೋಕ್ಕೆ ನಿಂತ್ಕೊಂಡಿದ್ದೀರಾ ಅಂದರೆ ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಅದೊಂದು ತಲೆಯಲ್ಲಿ ಇಟ್ಕೊಂಡು ಈಗಲೇ ಯೋಚನೆ ಮಾಡಿ ಏನಾದರೂ ಡಿಸಿಷನ್ ತೊಗೊಂಡ್ರೆ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ.
ಅಂತ ಕರೆಕ್ಟಾಗಿ ಶೆಡ್ ಹಾಕಿಲ್ಲ, ಕರೆಕ್ಟಾಗಿ ನೀರು ಬಂದರೆ ನೀರು ಸೋರ್ತದೆ, ಕರೆಕ್ಟಾಗಿ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ನೀರು ವ್ಯವಸ್ಥೆ ಇಲ್ಲ. ಏನು ಮಾಡೋರು ಶೆಡ್ ವ್ಯವಸ್ಥೆಯಲ್ಲಿ? ಕರೆಕ್ಟಾಗಿ ರೋಡ್ ಇಲ್ಲ. ಒಳಗೆ ಒಂದು ಇಲ್ಲಿ ಎಲ್ಲಿ ಹೋಗೋದು? ಈಗ ಹೋಗೋಣ, ಸ್ಟೇಡಿಯಂ ಹೋಗೋಣ ಊರಂದರೆ. ಅದು ಬಿಟ್ಟು ಇರೋ ಮುನ್ಸಿಪಾಲ್ ಬಂದು ಬೇಗ ಬಿಟ್ಟು ಎಸ್ತಾ ಇದ್ರೆ ಬಂದ ಬಂದಾಗಲ್ಲ
ಯಾವಾಗ ಬರ್ತಾರೆ ಮುನ್ಸಿಪಾಲಿಟಿ?
ಬಳಕೆಲ್ಲ ಹೋಗ್ಬೇಕು, ಬಂಡವಾಳ ಹಾಕಿರೋರು.
ನಾವೇನು ಅನ್ಕೊಂಡವ್ರಿ ಅವ್ರು? ನಾವು ಕಳ್ಳೆಕಾಯಿ ವ್ಯಾಪಾರ ಮಾಡ ಅನ್ಕೊಂಡವ್ರು.
ಹಾಂ, ತೋರ್ಸಿ ನೋಡಿ, ತೋರ್ಸಕ್ರೆ ಬಂದವ್ರನ್ನ.
ಯಾವ್ದು ಇಲ್ಲ ಸರ್. ಮಳೆ ಬಂದ್ರೆ ಕೆರೆನೆ ತುಂಬಿಟ್ಟು ಬಂದ್ಬಿಡುತ್ತೆ. ಇನ್ನೆಲ್ಲಿ ನಾವ್ ಹಾಕೋ ಜೀವನ ಮಾಡ್ಬೇಕು ಎಲ್ರಿ? ಎಲ್ಲಾದ್ರೂ ಹೋಗ್ಲಿ.
ಸರಿ, ಅವ್ರು ಬಂದು ತೋರ್ಸಕ್ಕೆಳಪ್ಪ ಯಾರವರಲ್ಲಿ.
ಅಲ್ಲ, ವರ್ಷಕ ವರ್ಷಕ ವರ್ಷ ನಿಂಕ ವರ್ಷ ಗಂಟ್ಲು ಕುತ್ಕೊಂಡು ವ್ಯಾಪಾರ ಮಾಡ್ತೀವಿ ನಾವ್. ಎಲ್ಲ ಹೋಗಿ ವ್ಯಾಪಾರ ಮಾಡ್ಬೇಕು? ಎಲ್ಲಿ ದುಡ್ಕೊ ತಿನ್ಬೇಕು? ನಮ್ಮ ಮಕ್ಕಳನ್ನೆಲ್ಲ ಎಲ್ಲಿ ಸಾಕ್ಬೇಕು ನಾವು?
ಇವಾಗ ಒಳಗಡೆ ಹೋಗ್ತೀರಿ ಎಲ್ಲರೂ, ಇಡೀ ಆನೇಕಲ್ ಟೌನ್ ಪೂರ್ತಿ ಎಲ್ಲ ಅಂಗಡಿ ಎಸ್ಬೇಕು.
ಎಲ್ಲಾರ್ಗೂ ಸಮಾನ ಜಾಗ ಕೊಡಕ್ ಹೇಳಿ ಸರ್, ಒಳಗಡೆನೆ ಹೋಯ್ತೀವಿ. ಹೌದು, ಎಲ್ಲ ಕಡೆ ಒಂದೇ ಕಡೆನೇ ಇರ್ಬೇಕು.
ಇರೋ ಹೋಟ್ಲು ಪಾನಿಪುರಿ ಇರೋ ಸಹ ಹೋಟ್ಲು ಪಾನಿಪುರಿ ಸಮೇತ ಏನಿರಬಾರ್ದು, ಎಲ್ಲ ತೊಳೆ ಹಾಕ್ಸಿ ನಾವು ಹಾಕ್ತೀರಿ.
ಒಂದೇ ಅಂಗಡಿ ರೋಡ್ ಎಲ್ಲಾನು ಒಳಗಡೆನೆ ಹಾಕಕ್ ಹೇಳ್ರಿ, ಪರವಾಗಿಲ್ಲ, ಎಲ್ಲ ಒಳಗಡೆನೆ ಹೋಯ್ತೀವಿ.
ತಿರ್ಗಿ ಅವ್ರಿಗೆ ಜಾಗ ಮಾಡ್ಕೊಡ್ಬೇಕು, ಶೆಡ್ಲ್ ಹಾಕಿ ಕೊಡಬೇಕು, ತಿಂಗ್ಳಿಗೆ ಇಷ್ಟು ತಗೋಬೇಕು ಅವರು. ಡೈಲಿ ಹೆಂಗೆ ತಗೋತಾರೆ ಅವರು? ಸುಂಕ ಟೆಂಡರೇ ಇಲ್ಲ, ಅದೇನು ಬಿಟ್ರು?
ಸುನ್ಕ ಮೂವತ್ತು ರೂಪಾಯಿ
ಬಿ ಬಿ ಎಂ ಪಿ tender ಇಲ್ಲ, ಇಲ್ಲ ಹೆಂಗೆ ಬಿಟ್ರು?
ನಮ್ಗೆ ಸುನ್ಕ ಅಂತ ಬೇಡ, ಸೆಡ್ ಹಾಕೊಳ್ಳಿ, ಹೇಳಿ ಅಷ್ಟೇ.
ಅರೆ ಅಲ್ಲ ಅಣ್ಣ, ಬಿ ಬಿ ಪಿ ಟೆಂಡರೇ ಇಲ್ಲ, ಇಲ್ಲೇ ಬಿಟ್ಟರು ಟೆಂಡರ್ ಬಿಟ್ಟರು.
ಇವಾಗ ಸುಂಕದ ಕಟ್ಟೋದ್ ಬಿಡ್ರಿ, ನಮ್ಗೆ ಅಂಗಡಿಗಳು ಹಾಕೊಳಕ್ ಜಾಗ ಮಾಡ್ಕೊಡ್ರಿ ಅಷ್ಟೇ.
ಬಿಡಕ್ಕೆ ಯಾವನ್ ಹೇಳ್ತಾ ಅವ್ರ್ಗ?
ನಾವ್ ಅದನ್ನ
ಅಂಗಡಿಗಳವರಿಂದ ದಾರಿ.
ಸುಮ್ಮನೆ ನಡೀತಾ.
ವ್ಯಾಪಾರಿಗಳು ಮಾರ್ಕೆಟಿನಲ್ಲಿ ಅಂಗಡಿಗಳು ಎತ್ತಿಸ್ತಾ ಇದ್ದಾರೆ. ರಾಘವೇಂದ್ರ ಭವನ ಸರ್ಕಲಿಂದ ಕೆಳಗಡೆ ಸರ್ಕಲ್ವರೆಗೂ ಮಾತ್ರ ರೋಡ್ ಸೈಡ್ ಅಂಗಡಿಗಳು ಎತ್ತಿಸ್ರಿ ಅಂದ್ಬಿಟ್ಟು ಹೇಳಿರೋದು. ನೋಡಿದ್ರೆ ಇಲ್ಲಿ ಪೊಲೀಸವರು, ತಹಸೀಲ್ದಾರ್ಗಳೆಲ್ಲನೂ ಸರ್ಕಲ್ ಅಂಗಡಿ ಎತ್ತಿಸ್ರಿ, ನಿಮ್ಮಿಂದ ಟ್ರಾಫಿಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮದು ಟ್ರಾಫಿಕ್ ಆಗೋ ಥರ ಅಂಗಡಿಗಳೆಲ್ಲ ಎಲ್ಲ ಸೈಡಲ್ಲಿ ಇದ್ದೀರಿ, ಏನೋ ನಮ್ಗೆ ಹೆಲ್ಪ್ ಮಾಡಿರಿ.
ಹ್ಞೂ ಏನಿವತ್ತು ಜನಸಾಮಾನ್ಯವಾಗಿ ನಾವು ತೊಂದರೆ ಅನುಭವಿಸ್ತಾ ಇದೀವಿ, ಅಂಗಡಿಗಳವ್ರ ಜೊತೆ ನಾವು ಅನುಭವಿಸ್ತೀವಿ. ಯಾಕಂದರೆ ಈಗ ಒಂದು ಫ್ಯಾಮಿಲಿಯವ್ರು ಯಾರೋ ಸುತ್ತಮುತ್ತಿರೋರು ಇಲ್ಲಿ ಬಂದು ಒಂದು ಅಲ್ಲೆಲ್ಲೋ ಸೈಡಲ್ಲಿ ಪಾರ್ಕ್ ಮಾಡ್ತಾರೆ. ಅಂಗಡಿಗಳಿಂದ ಯಾವತ್ತೂ ಇಲ್ಲಿ ನಾನು ನಾನು ನೋಡಿದ ಮಟ್ಟಿಗೆ ಇಲ್ಲಿ ಯಾವುದೂ ಪಾರ್ಕಿಂಗ್ ಮಾಡಿಲ್ಲ ಮೊದಲನಾಗಿ. ಎರಡನೇದಾಗಿ ಅವ್ರು ಬಂದರೆ ಇಲ್ಲಿ ತಗೊಂಡ್ರೆ ಈ ಒಂದು ರೋಡಲ್ಲಿ ಎಲ್ಲ ಐಟಮು ಸಿಗುತ್ತೆ. ಇಲ್ಲಿ ಒಂದು ಅವ್ರು ತೊಗೊಂಡಿದ್ರೆ ಎಲ್ಲ ಪೂರ್ತಿ ಕೊನೆ ಹೋಗೋಷ್ಟೊತ್ತಿಗೆ ಅವ್ರಿಗೆ ಮನೆಗೆ ಬೇಕಾಗಿರೋ ಎಲ್ಲ ಐಟಮು ತೊಗೊಂಡು ಹೋಗ್ತಾರೆ. ಸೊ ಇದೇನಾಗಿದೆ ಅಂದರೆ ಇದ್ರ ಹಿಂದೆ ಕಾಣೋದು ಕೈಗಳು ತುಂಬ ಇರುತ್ತೆ, ದೊಡ್ಡ ಮಾಫಿಯಾನೇ ಇರುತ್ತೆ. ಈ ಅಂಗಡಿಗಳವ್ರು ಏನು ಮಾಡ್ತಾರೆ, ಪಾರ್ಕಿಂಗನ್ನು ನೆಪ ಹಾಕ್ತಿದ್ದಾರೆ ಅಷ್ಟೇ. ಪಾರ್ಕಿಂಗ್ ಅಂದರೆ ಇವಾಗ ಇಲ್ಲಿ ನಿಂತ್ಕೊಂಡ್ರೆ ನೋಡಿದ್ರೆ ಎಲ್ಲ ಅಂಗಡಿ ಮುಂದೆ ಬೈಕ್ಗಳು ನಿಂತಿರ್ತವೆ. ಯಾವತ್ತನ ಬೈಕ್ಗಳು ಎತ್ತಿದಾರಾ, ಕಾರ್ ಎತ್ತಿದಾರಾ? ಬಸ್ ಸ್ಟ್ಯಾಂಡ್ ಹತ್ರ, ಹೋಟ್ಲ್ ಹತ್ರ ಸಾವಿರ ಬೈಕ್ ಇರ್ತವೆ, ಕಾರ್ ಇರ್ತವೆ, ಎತ್ತಿದಾರೆ ಯಾರಿಗನ? ಯಾಕೆ ಅದಕ್ಕೆ ಮಾತಾಡೋಕೆ ದಮ್ಮಿಲ್ವ ಯಾರಿಗೂ? ಸೊ ಇದೇನಾಗಿದೆ ಅಂದರೆ ಮಾಫಿಯಾ ಇದೆ, ಇದರಿಂದ ದೊಡ್ಡ ಮಾಫಿಯಾನೇ ಇರುತ್ತೆ.
ಅದನ್ನ ಮಾಫಿಯಾನ ಅಲ್ಲಾಡ್ಸಕ್ಕೆ ಅವ್ರ ಕೈಲಿ ಆಗಲ್ಲ. ಇದು ಬಡವ ಸಾಮಾನ್ಯರು, ಇಲ್ಲಿರೋರು ಯಾರು ಶ್ರೀಮಂತರಲ್ಲ, ಇಲ್ಲಿನೋ ಎಲ್ಲ ಅಂಗಡಿಗಳವರು ಬಡವ್ರೆ. ಅವ್ರೇನೋ ಹೊಟ್ಟೆ ಪಾಡ್ಕ ಅವ್ರೇನು ಕಳ್ತನ ಮಾಡ್ತಾಯಿಲ್ಲ, ರಾಬ್ರಿ ಮಾಡ್ತಾ ಇಲ್ವಲ್ಲ, ಹೊಟ್ಟೆ ಪಾಡೇನೋ ದುಡ್ಮೆ ಮಾಡ್ತಿದಾರಲ್ಲ. ಸೊ ಅದಕ್ಕೆ ತಡೆ ಹಾಕೋದು ಏನಾಗಿದೆ, ಅದಕ್ಕೆ ಅವ್ರು ತಡೆ ಹಾಕ್ತಾರೆ. ಎತ್ತು ಈಗ ಕಾನೂನು ಬದ್ಧವಾಗಿ ನಾವು ನಿಂತ್ಕೊಂತೀವಿ, ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಎತ್ತಿ ಎತ್ತಾರೆ ಅವರು. ಸೊ ನಿಮ್ಗೆ ಅದನ್ನ ವ್ಯವಸ್ಥೆ ಮಾಡೋಕ್ಕೆ ಅದಕ್ಕೆ ದಮ್ ದಮ್ಮಿಲ್ಲ, ಬಟ್ ನೀವು ಎತ್ತಕ್ಕೆ ನೀವು ದೌರ್ಜನ್ಯ ತೋರಿಸ್ತಾ ಇದ್ರ. ಯಾಕೆ ಅಂಗಡಿಗಳವ್ರ ಮೇಲೆ ದೌರ್ಜನ್ಯ ಮಾಡಿ ನೋಡೋಣ. ಒಂದು ವಾರದಲ್ಲಿ ನೀವೆಲ್ಲ ಟ್ರಾಫಿಕ್ ಪುರ್ಸಭವ್ರಿಗೆ ಎಲ್ಲ ಟ್ರಾಫಿಕ್ ಕ್ಲಿಯರ್ ಮಾಡಿ ಆಮೇಲೆ ಬಂದು ಇಲ್ಲಿ ಎತ್ತಿ ಅವಾಗ ಎತ್ತ ಇದಾಗುತ್ತೆ. ಬೇರೆ ಟೈಮಲ್ಲಿ ಬಂದಾದರೆ ಇಲ್ಲಿ ಟ್ರಾಫಿಕ್ ಬ ಆಗುತ್ತೆ, ಅದನ್ನೇ ಯಾರ ಗಮನಕ್ಕೂ ಕಾಣಲ್ಲ. ಮಾರ್ಕೆಟಿಂದ ಒಂದು ಟ್ರಾಫಿಕ್ ಅನ್ನೋದು ಒಂದು ನೆಪ ಅಷ್ಟೇ. ಸೊ ಏನಾಗಿದೆ, ಜನಸಾಮಾನ್ಯರು ಇದ್ರ ಬಗ್ಗೆ ನಿಂತ್ಕೊಂಡು ಧ್ವನಿ ಎತ್ತಬೇಕಾಗುತ್ತೆ. ಯಾಕಂದರೆ ಇಲ್ಲಿರೋ ಎಲ್ಲ ಬಡವ್ರಿಗೂ ಒಂದು ಅದು.